ಲಕ್ಷ್ಮಿ, ತಂಗಿ ಕಾಲೇಜಿಗೆ ಹೋಗಿದ್ದಾಳೆ?
ಹೋಗಿದ್ದಾಳೆ ರೀ. ಭದ್ರಾ ಮಹಾರಾಷ್ಟ್ರದ ಕುಸ್ತಿ ಮುಗಿಸ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾನೆ.
ಹಾಗಾದರೆ ನಾನು ಕಬ್ಬು ಬೆಳೆಗಾರರ ರೈತರ ಸಮಾವೇಶಕ್ಕೆ ಸ್ವಲ್ಪ ಸೊಲ್ಲಾಪುರ ಸಿದ್ದೇಶ್ವರ ಕಾರ್ಖಾನೆಗೆ ಹೋಗಿ ಬರುತ್ತೇನೆ. ತಮ್ಮ ಬರಲು ತಡವಾದರೂ ಹೇಳು, ಬಸವಂತನನ್ನು ಕಳಿಸಿಕೊಡುತ್ತೇನೆ.
ಹೌದೇ? ನೋಡಿ, ಇಂದಿನ ಆ ರೈತ ಸಮಾವೇಶದಲ್ಲಿ ನಿಮ್ಮ ಅಧ್ಯಕ್ಷ ಭಾಷಣದಲ್ಲಿ ರೈತರೆಲ್ಲರೂ ಒಂದುಗೂಡಂತೆ ಹುರಿದುಂಬಿಸಿ ರೈತರ ಹೋರಾಟಕ್ಕೆ ಯಶಸ್ವಿಯಾಗುವಂತೆ ಮಾಡಿರಿ. ನಿಮ್ಮ ಭಾಷಣದ ಪ್ರತಿಯೊಂದು ಮಾತಿನ ಕಿಡಿ ಆ ಸರ್ಕಾರ ತಲೆಬಾಗಿ ಅವ್ರಿಗೆ ಒಪ್ಪಿಕೊಡುವಂತೆ ಮಾಡಬೇಕು. ರೈತರ ಹೋರಾಟಕ್ಕೆ ಜಯ ಸಿಗಬೇಕು ರೀ.
ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮಿ, ಇದೆಂಥ ಮಾತು ಕಣೆ! ನಿನ್ನ ಪ್ರತಿಯೊಂದು ಅರ್ಥಗರ್ಭಿತವಾದ ಮಾತು ಕೇಳುತ್ತಿದ್ದರೆ ನನಗೆ ಒಂದು ಕ್ಷಣ ಕೂಡ ನಿನ್ನನ್ನು ಬಿಟ್ಟು ಇರಬಾರ್ದನ್ಸುತ್ತೆ. ಲಕ್ಷ್ಮೀ, ನಿನ್ನಂಥ ದಿಟ್ಟ ಹೆಣ್ಣನ್ನು ನನ್ನ ಸತಿಯಾಗಿ ಪಡೆದಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ಕಣೆ, ನನ್ನ ಪೂರ್ವ ಜನ್ಮದ ಪುಣ್ಯ. ಚಿನ್ನ, ನನ್ನನ್ನು ನಗು ನಗುತ್ತ ಕಳಿಸಿಕೊಡೆ, ನನ್ನನ್ನು ನಗು ನಗುತ್ತ ಕಳಿಸಿಕೊಡು.
ಸೂರ್ಯನ ಸ್ನೇಹಕ್ಕೆ ಕಿರಣಗಳೇ ಸಾಕ್ಷಿ, ಚಂದ್ರನ ಸ್ನೇಹಕ್ಕೆ ಸಾಗರವೇ ಸಾಕ್ಷಿ, ನನ್ನ ನಿಮ್ಮ ಈ ಪ್ರೀತಿಗೆ ನಮ್ಮ ಹೃದಯವೇ ಸಾಕ್ಷಿ. ಬನ್ನಿ, ಅದ್ಧೂರಿಯಾಗಿ ಆ ಸಮಾವೇಶಕ್ಕೆ ಹೋಗುವ ಮುನ್ನ ಈ ಲಕ್ಷ್ಮಿ ಜೊತೆಗೆ ಸೂಕ್ಷ್ಮವಾಗಿ ಹೆಜ್ಜೆ ಹಾಕಿ ಹಾಡಿರಿ ನನ್ನ ಜೊತೆಗೆ.
ಹೂವಿನಗಿಂತ ಮಿಗಿಲಾದ ನಗು ನಿನ್ನದು, ಚಿನ್ನಕ್ಕಿಂತ ಅಸಲಾದ ಗುಣ ನಿನ್ನದು, ಮುತ್ತಿನಗಿಂತ ಮಧುರವಾದ ಮಾತು ನಿನ್ನದು, ಆ ಚಂದ್ರನಿಗಿಂತ ಸೊಗಸಾದ ರೂಪ ನಿನ್ನದು. ಇದನ್ನೆಲ್ಲ ಪ್ರೀತಿಸುವ ಹೃದಯ ನನ್ನದು, ಈ ಹೃದಯವನ್ನು ಪೂಜಿಸುವ ಕರ್ತವ್ಯ ನಿನ್ನದು ಚಿನ್ನ, ಕರ್ತವ್ಯ ನಿನ್ನದು. ವಾಹ್, ಈ ಸಂತೋಷದ ಸಮಯದಲ್ಲಿ ಈ ನಿನ್ನ ಗಂಡನ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಒಂದು ಪ್ರೇಮಕವನ್ನು ಹೊರಹೊಮ್ಮಲಿ ನಿನ್ನ ಮುದ್ದಾದ ಕಂಠದಿಂದ. ಹಾ ಲಕ್ಷ್ಮಿ, ಇವತ್ತು ನೀ ಹಾಡುವ ಹಾಡು ಹೇಗಿರಬೇಕು ಗೊತ್ತಾ?
ಹೇಗಿರಬೇಕು?
ಇದಕ್ಕಿಂತ ಮುಂಚೆ ನೀನು ಪ್ರೇಕ್ಷಕರ ಎದುರು ಸಾವಿರಾರು ಹಾಡುಗಳನ್ನು ಹಾಡಿರಬಹುದು, ಕುಣಿದಿರಬಹುದು. ಇವತ್ತು ನೀನು ನಮ್ಮೂರಿನಲ್ಲಿ ಹಾಡುವಂಥ ಹಾಡನ್ನು ಕೇಳಿ ನಮ್ಮೂರಿನ ಜನ ಬೆರಗಾಗಿ ಮುಂದಿನ ವರ್ಷ ನೀ ನಮ್ಮೂರಿಗೆ ಬರುವ ತನಕ ನಮ್ಮೂರಿನ ಜನ ಪ್ರತಿ ಕ್ಷಣ ಕ್ಷಣಕ್ಕೂ ನಿನ್ನ ದಾರಿಯನ್ನೇ ಕಾಯ್ತಾ ಇರಬೇಕು ನೋಡು. ಆ ರೀತಿಯಾಗಿ ಮೂಡಿ ಬರಲಿ ನಿನ್ನ ನವಿಲ ನರ್ತನೆಯನ್ನು.
ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗು ಎಂದೇ.
ಏಳು ಜನ್ಮ ಇದ್ದರು ಗಂಡಾಗಿ ಹುಟ್ಟಿದರು, ಏಳು ಜನ್ಮ ಇದ್ದರು ಗಂಡಾಗಿ ಹುಟ್ಟಿದರು, ಶಿವನನ್ನು ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗು ಒಂದೇ. ನೀನು ಇರದ ಜನ್ಮ ನನಗೇಕೆ ಬೇಕು ಬ್ರಹ್ಮ, ನೀನು ಇರದ ಜನ್ಮ ನನಗೇಕೆ ಬೇಕು ಬ್ರಹ್ಮ, ಜೊತೆಯಲ್ಲೇ ಈ ಪ್ರಾಣ ಹೋಗಲಿ, ಸ್ವರ್ಗದಲ್ಲಿ ನಮ್ಮ ಮಿಲನವಾಗಲಿ. ಆ, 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 ಯಾ, ಲಾ, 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 ಲಾ.
ಅಣ್ಣ ಅತ್ತಿಗೆ.
ಬಾಭದ್ರ, ರಾಷ್ಟ್ರ ಮಟ್ಟದ ಕುಸ್ತಿ ಸ್ಪರ್ಧೆಯನ್ನು ಮುಗಿಸಿಕೊಂಡು ಈಗ ಬಂದೇನಪ್ಪ?
ಹೌದಣ್ಣ, ನಿಮ್ಮ ಆಶೀರ್ವಾದ ಬಲದಿಂದ ರಾಷ್ಟ್ರ ಮಟ್ಟದ 80 ಕೆಜಿಯಲ್ಲಿ ಪ್ರಥಮ ಬಹುಮಾನ ಕಡೆ ನನಗೆ ಆಯಿತು.
ಸಂತೋಷವಾಯಿತು ಸಹೋದರ, ಸಂತೋಷವಾಯಿತು. ನಿನ್ನಂಥವನನ್ನು ನನ್ನ ತಮ್ಮನಾಗಿ ಪಡೆದಿದ್ದರಿಂದಲೇ ಈ ಜನಮೆಚ್ಚಿದ ಜಮೀನ್ದಾರ ಮಂಥನ ಜನಮೆಚ್ಚಿಗೆ ಪಡೆಯುತ್ತಿದೆ. ನಾವು ಧರ್ಮದ ದಾರಿಯಿಂದ ನಡೆದಿದ್ದಕ್ಕೆ ಇದು ದೇವರ ಶ್ರೀರಕ್ಷೆಯಪ್ಪ, ದೇವರ ಶ್ರೀರಕ್ಷೆ. ಹಾ ಭಾಗ್ಯಶ್ರೀ, ಭಾರತಿ, ಲಕ್ಷ್ಮಿ, ಭದ್ರನನ್ನು ಒಳಗೆ ಕರೆದುಕೊಂಡು ಆರತಿ ಬಳಿಗೆ ಸ್ವಲ್ಪ ನೀಲಮ್ಮ, ಈ ನನ್ನ ತಮ್ಮನಿಗೆ ನನ್ನ ಪ್ರಶಸ್ತಿ ಕೊಡುತ್ತೇನೆ.
ಆಯ್ತು ಭದ್ರ, ಬಾರಪ್ಪ, ಆರತಿ ಮಾಡ್ತೀನಿ. ಸ್ವಾಮಿ, ನಿಮ್ಮ ಧರ್ಮಶಕ್ತಿ ಈ ಭದ್ರನಲ್ಲಿಯೂ ಬಹಳ ಇದೆ ರೀ.
ನಿಮ್ಮಿಬ್ಬರ ಧರ್ಮ ತ್ಯಾಗದ ಶ್ರೀ ರಕ್ಷೆ ಸದಾ ನನ್ನ ಮೇಲಿರುವ ತನಕ ನನಗೆ ಯಾವ ಕೊರತೆ ಇಲ್ಲಣ್ಣ. ಈ ನನ್ನ ನರನಾಡಿಯಲ್ಲಿ ಇಂಥ ಶಕ್ತಿ ಹರಿಯಬೇಕಾದರೆ ನೀವು ಉಣಿಸಿ ತಿನಿಸಿ ಬೆಳೆಸಿದ ನಿಮ್ಮ ಕೈತುತ್ತೇ ಸಾಕ್ಷಿ. ಆ ನಿಮ್ಮ ಕೈತುತ್ತಿನ ಧರ್ಮಶಕ್ತಿಗೆ ಯಾವ ಕುತ್ತೆ ನನ್ನ ಮಕ್ಕಳೇನಾದರೂ ಕತ್ತೆ ಎಂದು ಕೈ ಮಾಡಿದರೆ ಆಗ್ಲೇ ಅವರ ಕೈ ಕತ್ತನ್ನೇ ಕತ್ತರಿಸಿ ಹಾಕಿಬಿಡ್ತೀನಿ.
ಹಾ ಸಂತೋಷವಾಯಿತು ಸಹೋದರ, ಸಂತೋಷವಾಯಿತು. ಹಾ ಭದ್ರ, ನೀನೀಗ ತಂಗಿಯನ್ನು ಕರೆದುಕೊಂಡು ಬರಲು ಹೋಗಪ್ಪ.
ಆಯ್ತಣ್ಣ.
ಜಮೀನ್ದಾರರೇ, ನಡೆಯಿರಿ, ಗಾಡಿ ಸಿದ್ಧವಾಗಿದೆ.
ಹಾ ಬಸವಂತ, ಎಲ್ಲ ಕಾಗದ ಪತ್ರಗಳನ್ನು ತೆಗೆದುಕೊಂಡಿರುವೆಯಾ?
ತೆಗೆದುಕೊಂಡಿದ್ದೀನಿ ಗೌಡ್ರೆ, ನೀವು ಬಂದು ಬಿಡ್ರಿ.
ಲಕ್ಷ್ಮಿ, ನಾನು ಸ್ವಲ್ಪ ಅರ್ಜೆಂಟ್ ಕೆಲಸವಿದೆ, ಅರ್ಜೆಂಟ್ ಹೋಗಲೇಬೇಕು. ಭದ್ರ ಬರುವ ತನಕ ಮನೆ ಕಡೆಗೆ ಜೋಪಾನ ಕಣೆ. ಆಯಿತು.